ನಾಮಿನೇಷನ್ ಆಗ್ತಕ್ಕಂಥದ್ದು ನೀವೆಲ್ಲ ಆಗ್ತಾ ಇರೋದು ಗೊತ್ತು ನಮಗೆ, ಯಾರು ಹಾಕಿಸ್ತಾ ಇದ್ದಾರೆ ಅಂತೇಳಿ ಹೇಳ್ತೀನಿ ಆಮೇಲೆ ಅದನ್ನು ಅಧ್ಯಕ್ಷರೇ. ಈ ರೀತಿ ಒಬ್ಬರ ಕಣ್ಣಿಗೆ ಬೆಣ್ಣೆ, ಒಬ್ಬರ ಕಣ್ಣು ಸುಣ್ಣ ಅಧ್ಯಕ್ಷ, ಗೊತ್ತಾಗಲಿ ಅಧ್ಯಕ್ಷರೇ ಸಹಕಾರಿಗಳಿಗೆ.
ಇಲ್ಲ, ಓಪನ್ ಆಗಿ ಹೇಳಿ, ಸಹಕಾರ ಸಚಿವರು ಹಾಕ್ತಾರೋ ಬೇರೆ ಯಾರು ಹಾಕ್ತಾರೋ ಅಂತ. ಅದು ಹೇಗೆ ಮುಚ್ಚಿಡ್ತಾ ಇದ್ದೀರಿ?
ಅಯ್ಯೋ ಅದನ್ನ ಮುಚ್ಚಿಡಲ್ಲ, ಹೇಳ್ಬಿಡ್
ಯಾರನ್ನ ಟಾರ್ಗೆಟ್ ಮಾಡ್ತಿದಾರೋ ಅದನ್ನಾರು ಹೇಳಿ.
ಹೇಳ್ಬಿಡ್ತೀನಿ ಸೋಮಣ್ಣ, ಹೇಳ್ ಸ್ವಲ್ಪ ನಿಧಾನಕ್ಕೆ ಬರ್ತೀನಿ, ಹೇಳ್ತೀನಿ. ಇಲ್ಲಿ ನಮ್ಮ ಎಚ್ ಕೆ ಪಾಟೀಲ್ ಅವರು ಕಾನೂನು ಮಂತ್ರಿಗಳಿದ್ದಾರೆ. ಕೆ ಎಚ್ ಪಾಟೀಲ್ ಸಹಕಾರಿ ಭೀಷ್ಮ, ಗದಗಿನ ಹುಲಿ, ಅವ್ರ ಹೊಟ್ಟೆ ಇರ್ತಾರೆ ಎಚ್ ಕೆ ಪಾಟೀಲ್ ಕಾನೂನು ಸಚಿವರು. ಸ್ವಾಮಿ ನೀವೇನ್ ಮಾಡ್ತೀರಿ ನೋಡಿ, ನಿಮ್ಮಿಂದ ಶಿವಾನಂದ ಪಾಟೀಲ್ ಸ್ವಾಮಿ ಸಹಕಾರ ದಿಗ್ಗಜರು ನೀವು ಇದ್ದೀರಿ, ಹಿಂದ್ಗಡೆ ರಾಜಣ್ಣವರು, ನೀವಿದ್ದು ಕ್ಯಾಬಿನೆಟ್ ಅಲ್ಲಿ ಏಯ್ ನೀವೇ ಇರ್ಬೇಕನ್ನೇ ಅಂದ್ರೆ ಸಿದ್ದರಾಮಯ್ಯನವರು ಮುಖ್ಯ, ನೀವೇ ಇರ್ಬೇಕನ್ನೇ ಅಂದ್ರೆ ಬಾಯಿ ಮುಚ್ಚಿಬಿಟ್ಟು ಅವ್ರು ಹೇಳಿದಕ್ಕೆ ಸೈನ್ ಹಾಕಿ ಈ ತಿರಿ ಕಾನೂನು ತತ್ತಿರಲ್ಲ ಸ್ವಾಮಿ.
ಅಲ್ಲಿಗ ಬಿ- ಈಗ ಬಿಲ್ ಏನ್ ಚೇಂಜ್ ಮಾಡ್ಬೇಕು ಏನ್ ಸಲಹೆ ಕೊಡಿ,
ಏನ್ ಮಾಡಿದೆ ಕಣ್ಣಲ್ಲಿ ಕಾಣೋದ್ ನಾವು.
ಜಿಟಿ ಏ
ಮುಗಿಸ್ಬೇಕಲ್ಲ.
ಏನ್ ಸ್ವಾಮಿ?
ಜಿ ಏ ಜಿಟಿ ಜಿಟಿ
ಆ
ಈಗ ಅಲ್ಲ, ಅವ್ರು
ಜಿಟಿ
ಹೇಳಿ ಹೇಳಿ.
ಹೇಳಿ ಬಿಡ್ಲಿ, ಅವ್ರ ಪಾಯಿಂಟ್ಸ್ ಹೇಳಿ ಬಿಡ್ಲಿ.
ಆ ಪಾಯಿಂಟ್ಸ್ ಹೇಳಿ.
ಹೌದು, ಈಗ
ಪಾಪ ಅವ್ರಿಗೆ ಮುಖ್ಯಮಂತ್ರಿಗಳ ಸಹಕಾರ ಕ್ಷೇತ್ರ ಕಂಡ್ರೆ ಆಗಲ್ಲ ಅವ್ರಿಗೆ,
ಇವೆಲ್ಲ ಕತೆಗಳು ಯಾಕಪ್ಪ? ಏನಿದೆ ವಿಚಾರ ಪ್ರಸ್ತಾಪ ಮಾಡು ಅಷ್ಟೇ.
ಜಿ ಟಿ ದೇವೇಗೌಡ್ರೆ, ಈಗ ಬಿಲ್ನಾಗೆ ಏನ್ ಚೇಂಜಸ್ ಮಾಡ್ಬೇಕು ಅಂತ ಹೇಳ್ಬಿಡಿ.
ಆ ಅವ್ರಿಗೆ ಆಗಲ್ಲ. ಹೇಳ್ಕೊಂಡು ಹೋಗ್ತೀನಿ ಈಗ, ಹೇಳ್ ಬುದ್ಧಿ ಅಧ್ಯಕ್ಷರೇ, ಅಧ್ಯಕ್ಷರೇ ಹೇಳ್ಬಿಡ್ತೀನಿ.
ಆಯ್ತು, ಯಾಕೆ ಚೇಂಜ್ ಅದೇ ಮತ್ತೆ ಹಾಗೆ ಬೇರೆಯವರೆಲ್ಲರೂ ಕೂಡ ಮಾತಾಡ್ಬೇಕಲ್ಲ ಅದಕ್ಕೆ.
ಯಾಕೆಂದ್ರೆ ಅವ್ರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್, ಗ್ರಾಮ ಪಂಚಾಯತ್ ಹೋಲಿಕೆ ಮಾಡಿದ್ರಲ್ಲ, ಏನ್ ವ್ಯತ್ಯಾಸ ಇದನ್ನ ಹೇಳ್ತೀನಿ ಅಧ್ಯಕ್ಷ. ಸ್ವಲ್ಪ ಟೈಮ್ ಕೊಡಿ ಅಧ್ಯಕ್ಷರೇ, ಸ್ವಲ್ಪ ದೊಡ್ಡ ವಿಚಾರ ಇದು, ಸ್ವಲ್ಪ ಟೈಮ್ ಕೊಡಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.